ಇವತ್ತು ಸೌಭಾಗ್ಯಮ್ಮ ಮಾತಾಡ್ದಿರ ಕುತ್ಕೊಬೇಕು ಸ್ವಲ್ಪ ಹೊತ್ತು. ಕಾರ್ಯಕ್ರಮ ಪ್ರಾರಂಭ ಆಗಿದೆ, ದಯವಿಟ್ಟು ಯಾರು ಮಾತಾಡಬೇಡಿ. ಈಗಲೇ ವಿಳಂಬ ಆಗಿದೆ ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕೆ, ದಯವಿಟ್ಟು ಯಾರು ಮಾತಾಡಬೇಡಿ ಅಂತ ಹೇಳ್ತಾ, ಏನಿವತ್ತು ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಕೋಲಾರ ಜಿಲ್ಲಾ ಶಾಖೆ ಅಧ್ಯಕ್ಷರಾದಂಥ ಮಾಷಾ ರಾಜಗೋಪಾಲ್ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಕುಟ್ಟಳ್ಳಿ ಶ್ರೀನಿವಾಸ್ ಅವರು, ಉಪಾಧ್ಯಕ್ಷರಾದಂಥ ಆಲ್ಬರ್ಟ್ ಮನೋರಾಜ್ ಅವರು, ಹಾಗೆ ಘಟಕದ ಎಲ್ಲ ಜಿಲ್ಲಾ ಶಾಖೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪತ್ರಕರ್ತರ ಹಿತದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನ ಸರಳ ರೀತಿಯಲ್ಲಿ ಆಯೋಜನೆ ಮಾಡಿ ರಾಜ್ಯ ಘಟಕದ ಕೇರ ಸಂಘದ ಮುಖಂಡರು ಹಾಗೂ ಜಿಲ್ಲೆಯ ಕೆಲವು ಮುಖಂಡರುಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ, ವಿಶೇಷವಾಗಿ ಏನು ಕೇರಾ ಸಂಘದ ರಾಜ್ಯ ಘಟಕದ ವತಿಯಿಂದ ಜನವರಿ ಹದಿನೈದನೇ ತಾರೀಕು ಬೆಂಗಳೂರಿನ ಮಹಾತ್ಮ ಗಾಂಧಿ ಭವನದಲ್ಲಿ ರಾಜ್ಯ ಅಧ್ಯಕ್ಷರಾದಂಥ ಸೌರಭ ನಾಗರಾಜ್ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ವಿಶ್ವನಾಥ್ ಸರ್ ಅವರು, ಹಾಗೆ ಎಲ್ಲ ರಾಜ್ಯ ಮುಖಂಡಗಳ ಒಳಗೊಂಡಂತೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂಥ ಪಿ ದಯಾನಂದ್ ಸರ್ ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ನಮ್ಮ ನಿಕಟಪೂರ್ವ ರಾಜ್ಯಾಧ್ಯಕ್ಷರಾದಂಥ ಕಲಾವಿದ ವಿಷ್ಣುರವರ ಒಂದು ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ವಿ ಬಂಧುಗಳೇ. ಅದೇ ರೀತಿ.
ವೇದಿಕೆ ಮೇಲೆ ಹಾಜರಿರುವ ಎಲ್ಲ ಗಣ್ಯರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ, ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದಿಂದ ಈ ದಿನ ಪತ್ರಕರ್ತರಿಗೆ ಕಾರ್ಯಾಗಾರ ಮತ್ತು ಅಭಿನಂದನಾ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟನೆಗೆ ಆಹ್ವಾನಿಸಿರುವ ಕೆರಾ ತಂಡದವರಿಗೆ ನಾನು ಮೊದಲಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ. ಸ್ವಾಗತಕ್ಕೆ ಸಂವಿಧಾನ ಓದು ಎಂಬ ಒಂದು ಪುಸ್ತಕ ಕೊಟ್ಟು ಬಹಳ ಅರ್ಥಪೂರ್ಣವಾಗಿ ನೆರವೇರಿಸಿಕೊಂಡಿದ್ದೀರಿ.
ಪತ್ರಕರ್ತರು ಅಂದ್ರೆ ದಿನಾ ಬೆಳಗ್ಗೆ ನಾವ್ ಹೇಳ್ತಾ ಇದ್ದಂಗೆ ಫಸ್ಟ್ ಮಾಡೋ ಕೆಲಸ ಪೇಪರ್ ಓದೋದು. ಏನು ಸಮಾಜದಲ್ಲಿ ಏನ್ ನಡೆದಿದೆ, ಯಾವ ತರ ನಡೆದಿದೆ, ಏನ್ ನಡೆದಿದೆ ಅಂತ ನಮ್ಗೆ ಮೊದಲಿಗೆ ತಿಳಿಸ್ಕೊಡೋದೇ ಪತ್ರಿಕೆಗಳು. ಯಾವುದೇ ಒಂದು ಇಷ್ಟೊತ್ತು ನಮ್ಮ ಹಿರಿಯರು ಮಾತಾಡ್ತಾ ಹೇಳಿದ್ರು, ಎಲ್ಲಾ ವರದಿಗಳನ್ನ ಅದನ್ನ ಅರ್ತು ಅದರಲ್ಲಿರ್ತಕ್ಕಂಥ ಸತ್ಯಾಂಶ ನೈಜ ಸ್ಥಿತಿಯನ್ನ ಅರ್ತು ವರದಿ ಮಾಡಬೇಕು ಅಂತ ಹೇಳಿ ಅದು ಖಂಡಿತವಾಗ್ಲೂ ನಿಜ ಆಗಿರುತ್ತೆ. ಅಲ್ಲಿ ಏನ್ ನಡೆದಿರುತ್ತೆ ಅದನ್ನ ನೈಜವಾಗಿ ಹೇಳಿದಾಗ ಸಾರ್ವಜನಿಕರಿಗೆ ಮನ ಮುಟ್ಟುತ್ತೆ. ಈಗಾಗ್ಲೇ ಎಲ್ಲರಿಗೂ ಹೇಳ್ದಂಗೆ ನಮ್ಮಲ್ಲಿ ಮೊದಲಿಗೆ ಏನು ಸಮಾಜದಲ್ಲಿ ನಡೆದಿ ನಡೆಯತಕ್ಕಂಥ ವಿಷಯಗಳನ್ನೆಲ್ಲ ನೇರವಾಗಿ ಸಾರ್ವಜನಿಕರಿಗೆ ಮುಟ್ಟಿಸೋದೇ ವರದಿಗಾರರು. ತಮ್ಮ ಶ್ರಮ ಅದೆಲ್ಲ ಎಲ್ಲರಿಗೂ ಗೊತ್ತಿದೆ. ಯಾರು ಹೋಗಕ್ಕಾಗದೇ ಇರಕ್ಕಂಥ ಜಾಗದಲ್ಲಿ ನಿಮ್ಗೆ ಎಷ್ಟೇ ಕಷ್ಟ ಇದ್ರೂ ಹೋಗಿ ವರದಿ ಮಾಡ್ಬೇಕಾಗತ್ತೆ. ಅದಕ್ಕೆ ಮೊದಲಿಗೆ ತಮ್ಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಪತ್ರಕರ್ತರು ಕೂಡ ಬಿಡ್ತಾ ಇಲ್ಲ ಈ ಅಂತರ್ಜಾಲ ಮಟ್ಟದ ಈ ಸೈಬರ್ ಕ್ರೈಮ್ಗಳು ಅಂತ ವಿಷಯಗಳನ್ನ ಕೂಡ ಅರ್ಥಪೂರ್ಣವಾಗಿ ನಮಗೆ ನಾವು ಉಪನ್ಯಾಸಕರಾಗಿ ತಿಳಿಸಿಕೊಟ್ಟಂತ ಕೆ ಜಿ ಎಫ್ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಗೌರವಾನ್ವಿತ ಪ್ರಜಾವಾಣಿ ವರದಿಗಾರರಂತ ಕೃಷ್ಣಮೂರ್ತಿಯವರಿಗೂ ಕೂಡ ನಾವು ವಿಶೇಷವಾದಂಥ ಅಭಿನಂದನೆಗಳು ತಿಳಿಸ್ತೇನೆ. ಜೊತೆಗೆ ತಾಯಂದಿರು ಯಾವತ್ತೇ ಆಗಲಿ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂತಾಗ ಮಹಿಳೆಯರು ಬಹಳ ಮುಖ್ಯ. ಇಲ್ಲಿ ಕೇರಾ ಸಂಘದ ಮಹಿಳಾ ಘಟಕ ಅತ್ಯಂತ ಪ್ರಬಲವಾಗಿ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾನಾದರೂ ಭಾವಿಸಿ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ನನ್ನೊಟ್ಟಿಗೆ ಕಳೆದ ನಲವತ್ತು ವರ್ಷಗಳಿಂದ ಸತತವಾಗಿ ಕನ್ನಡ ಪರ ಹೋರಾಟಗಳಲ್ಲಿ ಜೊತೆ ಜೊತೆ ಜೊತೆಯಾಗಿದ್ದಂಥ ನನ್ನ ಸಹೋದರ ಕನ್ನಡ ಮಿತ್ರ ವೆಂಕಟಪ್ಪನವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವ್ರನ್ನೂ ಸ್ಮರಿಸ್ಕೊಳ್ತಾ, ಜೊತೆಗೆ ಬೆಂಗಳೂರಿನ ಕೇರಾ ಕಾರ್ಯಕ್ರಮದಲ್ಲಿ ತಮ್ಮ ಅಳಿಲು ಸಮಾಜ ಸೇವೆಯನ್ನು ನೆರವೇರಿಸಿಕೊಟ್ಟು ತಾವು ಕೂಡ ಈ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತಕ್ಕಂಥ ಮನೋವೃತ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ಗೌರವಾನ್ವಿತ ಪ್ರಕಾಶ್ ಅವರೇ, ಜೊತೆಗೆ ಎಲ್ಲ ನನ್ನ ಸಹೋದರರೇ, ಹೆಸರು ಹೇಳ್ತಾ ಹೋಗ್ತಾರೆ ಬಹಳ ಬೆಳ್ಕೊಂಡು ಹೋಗ್ತದೆ. ಇವತ್ತು ನಮ್ಮ ಜುಲ್ಫಿ ಜುಲ್ಫಿಕರ್ ಸಾಹೇಬ್ರಾಗಿರ್ಬೋದು, ನಮ್ಮ ಕೆ ಜಿ ಎಫ್ನ ಅನೇಕ ಮಿತ್ರರಾಗಿರ್ಬೋದು, ಶ್ರೀನಿವಾಸಪುರದ ಮಿತ್ರರಾಗಿರ್ಬೋದು, ಕೆ ಜಿ ಎಫ್ನ ಮಿತ್ರರಾಗಿರ್ಬೋದು, ಮಹಿಳಾ ಘಟಕದ ನಮ್ಮ ನಾಯಕಿಯರಾಗಿರ್ಬೋದು, ಬಹಳಷ್ಟು ಜನ ಇದ್ದಾರೆ. ನಾವು ಸ್ಮರಿಸ್ಕೊಳ್ಬೇಕು ಇವ್ರನ್ನೆಲ್ಲ. ನಾವು ಈ ಕಾರ್ಯಕ್ರಮದ ಒಂದು ಆರಂಭದಲ್ಲಿ ಅವರಿಗೆ ನಾವು ಉತ್ತೇಜನ ಕೊಟ್ಟಾಗ ಖಂಡಿತ ಕೂಡ ಒಂದು ಸಂಘಟನೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ.
ಸ್ನೇಹಿತರೆ, ದಯಮಾಡಿ ಹೆಣ್ಮಕ್ಳಲ್ಲಿ ಒಂದು ವಿನಂತಿ, ಒಂದು ಐದು ನಿಮಿಷ ತಾವು ಸುಮ್ಮನೆ ಇದ್ಬಿಟ್ರೆ ತುಂಬಾ ತುಂಬಾ ಉಪಕಾರ ಮಾಡ್ದಂಗಾಗತ್ತೆ. ದಯವಿಟ್ಟು ಒಂದು ಐದೇ ನಿಮಿಷ. ಯಾಕೆ ಅಂತ ಹೇಳಿದ್ರೆ ಇದು ಪತ್ರಕರ್ತರ ಕಾರ್ಯಕ್ರಮ, ನಿಮಗೂ ಗೊತ್ತೇ ಇದೆ. ವಿಷಯ ಬಹಳ ಗಂಭೀರವಾಗಿರ್ತದೆ, ಇದು ನಿಮಗೂ ಅನುಕೂಲ ಆಗ್ತದೆ. ನಾನು ಪತ್ರಕರ್ತರ ಬಗ್ಗೆ ಹೇಳೋದೇನಿಲ್ಲ, ಸಂಘಟನೆ ಬಗ್ಗೆ ಕಳೆದ ಏಳೆಂಟು ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ನಾವು ಅವಿರತವಾಗಿ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘವನ್ನ ಇಡೀ ರಾಜ್ಯಾದ್ಯಂತ ಬೆಳೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಕೋಲಾರದವರು ಕೂಡ ಬೆಳೆಸ್ಕೊಂಡು ಬಂದಿದ್ದೇವೆ, ಬರ್ತಾ ಇದ್ದಾರೆ ಕೂಡ. ಈ ಸಂಘ ಪ್ರಚಾರ ಪ್ರಿಯ ಸಂಘ ಅಲ್ಲ, ದಯಮಾಡಿ ಅರ್ಥ ಮಾಡ್ಕೋಬೇಕು ನಾವು. ಕೆಲವು ಸಂಘಟನೆಗಳಿರ್ತವೆ, ಯಾರೋ ಒಬ್ಬ ಅಧಿಕಾರಿ ಬಂದ್ರು, ದಯಮಾಡಿ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅವ್ರು ಅಪಾರ್ಥ ಮಾಡ್ಕೋಬಾರ್ದು. ಬಹುಶಃ ಇವ್ರನ್ನ ಕರೆದಿರ್ಲಾರ್ರು ಅಥವಾ ಕರೆದ್ಬಿಟ್ಟಿದಾರ ಅನ್ನೋ ಗೊತ್ತಿಲ್ಲ. ಆ ರೀತಿ ಒಬ್ಬ ಯಾವುದೋ ಜಿಲ್ಲಾ ಆಡಳಿತಕ್ಕೆ ಸಂಬಂಧಪಟ್ಟಂಗೆ ಒಬ್ಬ ಡಿ ಸಿ ಬಂದ್ರು, ಒಬ್ಬ ಎಸ್ ಪಿ ಬಂದ್ರು, ಅವ್ರನ್ನ ಕರ್ಕೊಂಡು ಹೋಗೋದು, ಯಾವುದೋ ಒಂದು ವಿಷಯ ಸಬ್ಜೆಕ್ಟ್ ಕೊಟ್ಟು ಅವ್ರ ಹತ್ರ ಏನೋ ಸಂವಾದ ಅಂತ ಮಾಡಿಸೋದು, ತನ್ನ ಮೂಲಕ ನಮ್ಮ ಸಂಘ ಅಸ್ತಿತ್ವದಲ್ಲಿದೆ.